Hi friends, welcome to my YouTube channel. ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಇನ್ನೊಬ್ಬರು ನನ್ನ ಫ್ರೆಂಡ್ನ ನಾನು ಪರಿಚಯ ಮಾಡ್ತಾ ಇದ್ದೀನಿ. ಇವರು ನಾನು ಮಾಡುವಂತಹ ವ್ಯಾಪಾರದಲ್ಲಿ ಇವರು ಕೂಡ ಅಲ್ಲಿ ಬಂದು ವ್ಯಾಪಾರ ಮಾಡ್ತಾರೆ ಅದೇ ಜಾಗದಲ್ಲಿ. ಅವ್ರಿಗೂ ನನಗೂ ಸ್ವಲ್ಪ ದೂರ ದೂರ ಇದ್ದೀವಿ ವ್ಯಾಪಾರ ಮಾಡೋದ್ರಲ್ಲಿ. ನಾನು ತುಂಬ ಬಿಸಿಲಿರೋದ್ರಿಂದ ನೀರು ಕುಡಿಯೋದಕ್ಕೆಲ್ಲ ಇವರು ಕೋಲ್ಡ್ ನೀರು ಕೊಡ್ತಾರೆ ನನಗೆ. ಒಂದು ದಿನಕ್ಕೆ 4 ಬಾರಿನಾದ್ರು ಕೋಲ್ಡ್ ನೀರು ಕೊಡ್ತಾರೆ ಕುಡಿಯೋದಕ್ಕೆ. ತುಂಬ ಬಿಸಿಲಿದೆ ಕುಡಿ ಕುಡಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಹಾಗೆ ಕೂಡ ನೋಡಿ, ನಾನು ಸ್ವಲ್ಪ ಅಂಗಡಿ ಹತ್ರ ಏನಕ್ಕಾದರೂ ಹೋದರೆ ಸಾಕು, ಒಂದು ಸೋಡಾ ಹೊಡೆದು ಕೊಡ್ತಾರೆ. 1 ರೂಪಾಯಿನೂ ದುಡ್ಡು ತೊಗೊಳ್ಳೋದಿಲ್ಲ ನನ್ನ ಹತ್ರ. ನಾನು ಎಷ್ಟೇ ಕೇಳಿದ್ರು ಕೂಡ ತಗೊಳ್ಳೋದಿಲ್ಲ. ಅಲ್ಲಿ ಇಟ್ಬಿಟ್ಟು ಬಂದರೂ ಕೂಡ ಮುಖನ ಕೋಪ ಮಾಡಿಕೊಂಡು ಮತ್ತೆ ನಾನು ವ್ಯಾಪಾರ ಮಾಡೋ ಜಾಗಕ್ಕೆ ಬಂದು ವಾಪಸ್ ಕೊಡ್ತಾರೆ ಇವರು ಅಮೌಂಟ್ನ. ನಾನು ಪ್ರೀತಿಯಿಂದ ಒಬ್ಬ ಅಕ್ಕನ ಥರ ನೀವು ನನಗೆ, ಅದಕ್ಕೋಸ್ಕರನೇ ನಾನು ನಿಮ್ಮನ್ನ ಇದು ಮಾಡೋದು ಹಾಗೆ ಹೀಗೆ ಅಂತ ಏನೇನೋ ಹೇಳಿ ನನ್ನನ್ನು ಬಾಯಿ ಮುಚ್ಚಿಸ್ಬಿಡ್ತಾರೆ. ಈ ರೀತಿಯೇ ಮಾಡ್ತಾರೆ ಇವರು ಯಾವಾಗಲೂ ಅಷ್ಟೇ. ನೋಡಿ, ಪಶ್ಚಿಮ ವಾಹಿನಿಯಲ್ಲಿ ಇವರು ಕೂಡ ವ್ಯಾಪಾರ ಮಾಡೋದು ಬಂದು ತುಂಬ ಒಳ್ಳೆ ವ್ಯಕ್ತಿ ಅಂದರೆ ಒಳ್ಳೆ ವ್ಯಕ್ತಿ. ಯಾವಾಗಲೂ ಇವ್ರ ಮನೆ ಸದಾ ಸಂತೋಷವಾಗಿ ನೆಮ್ಮದಿಯಾಗಿ ಇರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಯಾಕಂದರೆ ಊಟ ಹಾಕೋಕ್ಕೆ ಆಗದೇ ಇದ್ರೂ ಕೂಡ ಒಂದು ಲೋಟನಾದ್ರು ನೀರು ಕೊಟ್ಟು ಕಳಿಸ್ಬೇಕು ಅಂತ ಹೇಳ್ತಾರೆ. ಆ ಕೆಲಸನ ಇವ್ರು ಮಾಡ್ತಾರೆ. ನಾನು ಪ್ರತಿನಿತ್ಯ ನಾನು ವ್ಯಾಪಾರಕ್ಕೆ ಹೋದಾಗಲೆಲ್ಲನೂ ಕೂಡ ಇವರು ಎಷ್ಟು ಖುಷಿ ಖುಷಿಯಾಗಿ ವ್ಯಾಪಾರ ಮಾಡ್ತಿದ್ದಾರೆ, ಹಾಗೆ ನನಗೂ ಕೂಡ ಅಷ್ಟೇ ಖುಷಿ ಖುಷಿಯಾಗಿ ಕೋಲ್ಡ್ ನೀರನ್ನ ಕೋಲ್ಡಲ್ಲಿಟ್ಟು ನನಗೆ ಬಿಸಿಲು ಜಾಸ್ತಿ ಇದೆ ಕುಡಿ ತಣ್ಣಗಾಗುತ್ತೆ ಅಂತ ಹೇಳಿ ಕೊಡ್ತಾನೆ ಇರ್ತಾರೆ. ನೋಡಿ, ನಾನು ಆ ರೋಡಿಂದ ಈ ರೋಡ್ಗೆ ದಾಟ್ಕೊಂಡು ಬರಬೇಕು ನೀರು ಕುಡಿಯೋದಕ್ಕೆ. ಅಷ್ಟು ದೂರದಿಂದ ಬರ್ತಾ ಇದ್ದಂಗೆ ಅವರು ಕೋಲ್ಡ್ ನೀರನ್ನ ತೆಗೆದಿಟ್ಟು ಕೊಡ್ತಾರೆ. ಎಷ್ಟೇ ಏನೇ ಮಾಡಿದ್ರು ಕೂಡ ನನ್ನ ಹತ್ರ 1 ರೂಪಾಯಿನೂ ಈಸ್ಕೊಳ್ದೆ ಎಷ್ಟು ಖುಷಿ ಖುಷಿಯಾಗಿ ಸ್ವಂತ ಅಕ್ಕನ ಭಾವನೆಯಲ್ಲಿ ನೋಡಿ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಹಾಗೆ ತುಂಬ ಪ್ರೀತಿಯಿಂದ ಕಾಣ್ತಾರೆ ಅಂತಲೇ ಹೇಳ್ಬೋದು. ನನಗೆ ತುಂಬಾ ಖುಷಿಯಾಗುತ್ತೆ ಇವ್ರ ಜೊತೇಲಿ ಮಾತಾಡೋದಕ್ಕೂ. ನಾನು ಯೂಟ್ಯೂಬಲ್ಲಿ ಹೇಗೆ ಅವರ ಒರಿಜಿನಲ್ ನೇಮ್ ಕರೆಯೋದಿಲ್ಲ, ಹಾಗೆ ಕೂಡ ಇವ್ರನ್ನೂ ಒರಿಜಿನಲ್ ನೇಮ್ನ ಕರೆಯೋದಿಲ್ಲ. ಯಾವ ಟೈಮ್ಗೆ ಯಾವ ನೇಮ್ ಬರ್ತಾ ಇರುತ್ತೆ ಅದನ್ನು ಕರೀತಾ ಇರ್ತೀನಿ. ತುಂಬ ಸಲ ಇವ್ರನ್ನೂ ಕೂಡ ಲಕ್ಷ್ಮಿ ಲಕ್ಷ್ಮಿ ಅಂತಲೇ ಕರೀತಾನೆ ಇರ್ತೀನಿ. ಅವ್ರ ಹೆಸರು ಲಕ್ಷ್ಮಿ ಅಲ್ಲ, ಆದರೂ ಕೂಡ ಅದೇ ನೇಮ್ನೇ ಕರೀತಾ ಇರ್ತೀನಿ. ನಾನು ಯಾವುದೇ ನೇಮ್ ಇಟ್ಟು ಕರೆದ್ರೂ ಕೂಡ ಅವರು ನನ್ನ ಜೊತೆಲಿ ಮಾತಾಡ್ತಾನೆ ಇರ್ತಾರೆ. ಒಂದಿನನೂ ನೀವು ಯಾಕೆ ಈ ರೀತಿ ಕರಿತೀರಾ ಅಂತಲೂ ಕೇಳಿಲ್ಲ ನನ್ನನ್ನು. ನೋಡ್ಬೋದು, ಅಲ್ಲಿ ಕಾರ್ ನಿಂತಿದೆಯಲ್ಲ ನೋಡಿ, ಅಷ್ಟು ದೂರದಿಂದ ನಾನು ಇಲ್ಲಿವರೆಗೂ ಬರಬೇಕು. ಅಲ್ಲಿ ದೇವಸ್ಥಾನ ಇರೋದು, ಆ ಸೈಡಿಂದ ಈ ಸೈಡ್ವರೆಗೂ ಬರಬೇಕು ನಾನು ನೀರು ಕುಡಿಯೋದಕ್ಕೆ. ಇವ್ರು ನೋಡಿ ಎಷ್ಟು ಚೆನ್ನಾಗಿ ವ್ಯಾಪಾರ ಮಾಡ್ತಾರೆ ಗೊತ್ತಾ ಇಲ್ಲಿ ಖುಷಿ ಖುಷಿಯಾಗಿ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ಇವ್ರ ಜೊತೆಲಿ ಒಂದು 10 ನಿಮಿಷ ಮಾತಾಡ್ಕೊಂಡು ಹೋಗೋದು ನನಗೆ. ನಾನು ಮಾತಾಡದೆ ಹೋಗಿದ್ರು ಕೂಡ ಅವರು ಫೋನ್ ಮಾಡಿ ಮಾತಾಡಿಸ್ತಾರೆ. ಮತ್ತು ನಾನು ವ್ಯಾಪಾರಕ್ಕೆ ಬಂದಿಲ್ಲ ಅಂದರೂ ಕೂಡ ನನಗೆ ಯಾಕಕ್ಕ ಬಂದಿಲ್ಲ ವ್ಯಾಪಾರಕ್ಕೆ, ಹುಷಾರಾಗಿದ್ದೀರಾ ಏನು ಅಂತ ವಿಚಾರಿಸ್ಕೋತಾರೆ. ಒಂದೆರಡು ಸತಿನಾದ್ರು ಫೋನ್ ಮಾಡ್ತಾರೆ, ಅಕ್ಕ ನೀವು ಬಂದಿಲ್ಲ ಅಂದರೆ ಈ ಜಾಗ ಬೋರ್ ಹೊಡಿತಾ ಇದೆ ಕಣಕ್ಕ, ನನಗೂ ಬೇಜಾರಾಗ್ತಿದೆ ಅಂತ ಹೇಳಿ ಫೋನ್ ಮಾಡ್ತಾರೆ, ಮಾತಾಡಿಸ್ತಾರೆ. ನೋಡಿ, ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಯಾವಾಗಾದರೂ ಹೋಗಲಿ ಅಂಗಡಿ ಹತ್ರ ಒಂದು ಕೋಲ್ಡ್ ಜ್ಯೂಸನ್ನ ಹೊಡೆದು ಕೊಡ್ತಾರೆ. ತಣ್ಣಗಿದ್ರೆ, ನೀವು ತಣ್ಣಗಿದ್ರೆ ನಾವು ತಣ್ಣಗೆ ಖುಷಿಯಾಗಿರ್ತೀವಿ ಅಕ್ಕ ಅಂತ ಹೇಳಿ ಕೊಡ್ತಾನೆ ಇರ್ತಾರೆ. ತುಂಬ ಖುಷಿಯಾಗುತ್ತೆ ಇವ್ರ ಬಗ್ಗೆ ಮಾತಾಡೋದಕ್ಕೆ. ಇವರಾಗಲಿ, ಇವರ ಮಕ್ಕಳಾಗಲಿ, ಇವ್ರ ಯಜಮಾನ್ರಾಗಲಿ, ಇವ್ರ ಮನೆ ಕುಟುಂಬ ಯಾವಾಗಲೂ ಸಂತೋಷವಾಗಿ ಖುಷಿ ಖುಷಿಯಾಗಿರಲಿ ಅಂತ ನಾನು ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಷ್ಟು ಹೇಳಿದ್ರು.